ಸುಮಾರು ಒಂದು ಕೋಟಿ ಮೂವತ್ತು ಲಕ್ಷ ವೆಚ್ಚದಲ್ಲಿ ಈ ಸಂಘದ ಕಟ್ಟಡವನ್ನ ಕಟ್ಟಿದ್ದಾರೆ. ಒಂದು ಕೋಟಿ ಮೂವತ್ತು ಲಕ್ಷದಲ್ಲಿ ಒಂದು ಕೋಟಿ ಐದು ಲಕ್ಷ ಸ್ವಂತ ಬಂಡವಾಳ, ನಿಮ್ಮ ಸೊಸೈಟಿಯ ಲಾಭದಿಂದ ಬಂದಂತ ಸ್ವಂತ ಬಂಡವಾಳ. ಏನು ರೈತರಿಗೆ ಸಾಲ ಕೊಟ್ಟಿದ್ದೀವಿ, ಕೆ ಸಿ ಸಿ ಸಾಲ, ಏನು ನಮ್ಮ ಹೆಣ್ಮಕ್ಳಿಗೆ ಶ್ರೀಶಕ್ತಿ ಸ್ವಸಹಾಯ ಸಂಘಗಳಿಗೆ ಸಾಲ ಕೊಟ್ಟಿದ್ದೀವಿ. ಆ ಸಾಲದಿಂದ ಬಂದಂತ ಲಾಭದಲ್ಲಿ ಇವತ್ತು ಒಂದು ಕೋಟಿ ಐದು ಲಕ್ಷ ವೆಚ್ಚ ಮಾಡಿ, ಅದರ ಜೊತೆಗೆ ಶಾಸಕರುಗಳಿಂದ ಮತ್ತು ವಿಧಾನ ಪರಿಷತ್ ಸದಸ್ಯರುಗಳಿಂದ ಸಂಪನ್ಮೂಲವನ್ನು ಕ್ರೋಢೀಕರಿಸಿ ಇವತ್ತು ಈ ಒಂದು ಭವ್ಯವಾದಂತ ಒಂದು ಕಟ್ಟಡ ಆಗಿದೆ. ನಮ್ಮ ತಾಲೂಕಿನಲ್ಲಿ ನಂಜೇಗೌಡಣ್ಣ ಸರ್, ಕೋಲಾರ ತಾಲೂಕಿನಲ್ಲಿ ಹನ್ನೆರಡು ಸೊಸೈಟಿಗಳಿದ್ದಾವೆ. ಈಗ
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಹೊಸದಾಗಿ ಎರಡು ಸೊಸೈಟಿ ಆಗಿದೆ, ಮಾರ್ಜೇನಹಳ್ಳಿ ಮತ್ತು ಅರಬೆಕೊತ್ತೂರು. ಇಲ್ಲಿ ಅದು ಈಗ ತಾನೇ ಹುಟ್ಟಿರೋ ಕೂಸು ಎರಡು ಕೂಡ. ಬಹುಶಃ ಹನ್ನೆರಡು ಸೊಸೈಟಿಯಲ್ಲಿ ವೇಮಗಲ್ಲಲ್ಲೂ ಉತ್ತಮವಾದ ಕಟ್ಟಡ ಇದೆ. ಆದ್ರೆ ಈ ರೀತಿಯ ಭವ್ಯವಾದ ಕಟ್ಟಡ ಬಹುಶಃ ನರಸಾಪುರ ಬಿಟ್ಟರೆ ಬೇರೆ ಎಲ್ಲೂ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಒಂದು ಹೈಟೆಕ್ ಸ್ಪರ್ಶ ಕೊಟ್ಟಿದ್ದಾರೆ ಇದಕ್ಕೆ. ಹೈಟೆಕ್ ಸ್ಪರ್ಶ ಎಲ್ಲರೂ ನೋಡಿದ್ರೆ ಹಬ್ಬ ಅನ್ಬೇಕು, ಏನು ಸೊಸೈಟಿಯ ಬಿಲ್ಡಿಂಗ್ ಆಯ್ತು ಅಂತ. ಈ ರೀತಿಯ ಬಿಲ್ಡಿಂಗ್ಗಳು ನಾನು ಕನಕಪುರದಲ್ಲಿ ಸರ್, ರಾಮನಗರ ಜಿಲ್ಲೆಯಲ್ಲಿ ಪಕ್ಷದ ಕೆಲಸಕ್ಕೆ ಹೋದಂತ ಸಂದರ್ಭದಲ್ಲಿ ನಾನು ನೋಡ್ತಿದ್ದೆ. ಅಲ್ಲಿ ಸೊಸೈಟಿ ಬಿಲ್ಡಿಂಗ್ ಇರ್ಬೋದು ಅಥವಾ ಗ್ರಾಮ ಪಂಚಾಯತಿ ಕಟ್ಟಡಗಳಿರ್ಬೋದು. ವಿಶೇಷವಾಗಿ ಅಲ್ಲಿ ಸಂಸದರಾಗಿದ್ದಂತ ಡಿ ಕೆ ಸುರೇಶ್ ಅವರು ಆಸಕ್ತಿ ತೆಗೆದುಕೊಂಡು ಮನ್ರೇಗಾದಲ್ಲಿ ಬಳಸ್ಕೊಂಡು ಎಲ್ಲಾ ಕಟ್ಟಡಗಳು ಇದೇ ತರ ಇದ್ದಾವೆ, ಸೊಸೈಟಿಗಳು ಮತ್ತು ಗ್ರಾಮ ಪಂಚಾಯತಿ ಕಟ್ಟಡಗಳು. ಆ ರೀತಿ ಒಂದು ಕಟ್ಟಡವನ್ನ ಇವತ್ತು ಮುನ್ರಾಜಣ್ಣ ಕಟ್ಟಿದ್ರಿಂದ ಏನಾಗ್ತದೆ, ನಮ್ಮಲ್ಲಿ ಪೈಪೋಟಿ ಬರ್ತದೆ. ಬೇರೆ ಸೊಸೈಟಿಗಳವರು ಕೂಡ ನಾವು ಕೂಡ ನರಸಾಪುರದಂತೆನೆ ಒಳ್ಳೆ ಕಟ್ಟಡ ಕಟ್ಟಬೇಕು, ನರಸಾಪುರಕ್ಕಿಂತ ಒಳ್ಳೆ ಕಟ್ಟಡ ಕಟ್ಟಬೇಕು ಅಂತ ಬರ್ತದೆ. ಆ ರೀತಿಯ ಸ್ಪರ್ಧೆ ಬಂದ್ರೆ, ಸ್ಪರ್ಧಾತ್ಮಕವಾಗಿ ನಾವು ತೆಗೆದುಕೊಂಡ್ರೆ ಉತ್ತಮವಾದಂತಹ ಒಂದು ಕಟ್ಟಡಗಳು ಬರೋದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಮುನ್ರಾಜಣ್ಣ ಮತ್ತು ಆಡಳಿತ ಮಂಡಳಿಯವರೇ ಸ್ಫೂರ್ತಿಯಾಗಿದ್ದಾರೆ ನಮ್ಮ ತಾಲೂಕಿನಲ್ಲಿ. ಹಂಗಾಗಿ ವಿಶೇಷವಾಗಿ ಮುನ್ರಾಜಣ್ಣ ಮತ್ತು ಆಡಳಿತ ಮಂಡಳಿಯವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.